ನಮಸ್ಕಾರ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ವತಿಯಿಂದ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ ಅನುಸೂಚಿತ ಜಾತಿ, ಅನುಸೂಚಿತ ಪಂಗಡ ಹಾಗೂ ಹಿಂದುಳಿದ ವರ್ಗಗಳ ಮಕ್ಕಳಿಗೆ ಶಾಲೆಗಳನ್ನು ನಡೆಸ್ತಾ ಇದ್ದಾರೆ. ಕ್ರೈಸ್ ಅನ್ನುವಂಥ ಹೆಸರಿನಲ್ಲಿ ಈ ಶಾಲೆಗಳು ನಡೀತಿದೆ. ಈ ಶಾಲೆಗಳಲ್ಲಿ ಇಲ್ಲಿವರೆಗೂ ಬಹಳ ಸೌಹಾರ್ದಯುತವಾಗಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ, ಮಹಾಪುರುಷರ ಜಯಂತಿಗಳ ಆಚರಣೆ, ಅದೇ ರೀತಿ ಹಬ್ಬಗಳ ಆಚರಣೆ ಕೂಡ ನಡೀತಿತ್ತು. ಇವತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ದಿಢೀರನೆ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು. ಆ ಸುತ್ತೋಲೆಯಲ್ಲಿ ಬಹಳ ಸ್ಪಷ್ಟವಾಗಿ ಯುಗಾದಿ, ರಂಜಾನ್, ಕ್ರಿಸ್ಮಸ್, ಈದ್ ಮಿಲಾದ್, ಸಂಕ್ರಾಂತಿ. ಯುಗಾದಿ ಸಂಕ್ರಾಂತಿಯ ಮಧ್ಯದಲ್ಲಿ ರಂಜಾನ್, ಕ್ರಿಸ್ಮಸ್, ಈದ್ ಮಿಲಾದ್ ಅನ್ನುವಂಥ ಶಬ್ದಗಳನ್ನ ಜೋಡಿಸಿ ಈ ಹಬ್ಬಗಳನ್ನ ಆಚರಣೆ ಮಾಡಿದ್ರೆ ಶಿಸ್ತು ಕ್ರಮವನ್ನು ತೆಗೆದುಕೊಳ್ತೇವೆ ಅನ್ನಂಥ ಸಂಗತಿಯನ್ನ ಸರ್ಕಾರ ಆದೇಶ ಹೊರಡಿಸಿದೆ. ಸನ್ಮಾನ್ಯ ಸಮಾಜ ಕಲ್ಯಾಣ ಸಚಿವರಾಗಿರುವಂತಹ ಸಚಿವರ ಟಿಪ್ಪಣಿಯ ಆಧಾರದಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಈ ಆದೇಶವನ್ನು ಹೊರಡಿಸಿದೆ. ನಾನು ಒಂದೇ ಒಂದು ಪ್ರಶ್ನೆಯನ್ನು ಕರ್ನಾಟಕ ಸರ್ಕಾರಕ್ಕೆ ನಾನು ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಇವು ಅನುಸೂಚಿತ ಜಾತಿ, ಅನುಸೂಚಿತ ಪಂಗಡ ಮತ್ತು ಹಿಂದುಳಿದ ವರ್ಗಗಳಿಗೆ ಸೇರಿದ ಈ ಶಾಲೆಗಳಲ್ಲಿ ರಂಜಾನ್, ಕ್ರಿಸ್ಮಸ್, ಈದ್ ಮಿಲಾದ್ ಆಚರಣೆ ಆಗ್ತದ. ಈ ಮೂರರ ಹೆಸರಲ್ಲಿ ಒಂದು ಯುಗಾದಿ, ಸಂಕ್ರಾಂತಿ ಹಿಂದೂ ಧರ್ಮದ ಹಬ್ಬಗಳ ಆಚರಣೆಯನ್ನ ನಿಷೇಧಿಸುವಂತ ಕಾಲ್ ಕೆಟ್ಟ ಕೆಲಸಕ್ಕೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕೈ ಹಾಕಿದೆ ಅನ್ನುವಂಥ ಭಾವನೆ ಇವತ್ತು ಈ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಎಲ್ಲ ಶಿಕ್ಷಕರಲ್ಲಿ ಮೂಡಿದೆ. ಈ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳು ಯಾರು ನಿಜವಾಗ್ಲೂ ವ್ಯಾಸಂಗ ಮಾಡ್ತಾರೆ, ಈ ಸಂಸ್ಥೆಯ ಉದ್ದೇಶ, ಈ ಶಿಕ್ಷಣ ಶಾಲೆಗಳ ಉದ್ದೇಶ ನಿಜವಾಗ್ಲೂ ಇರುವಂತದ್ದು ಹಿಂದೂ ವಿದ್ಯಾರ್ಥಿಗಳು ಯಾರು ಅನುಸೂಚಿತ ಜಾತಿ, ಅನುಸೂಚಿತ ಪಂಗಡ, ಹಿಂದುಳಿದ ವರ್ಗಗಳಿಗೆ ಸೇರಿದ್ದಾರೆ, ಅವ್ರಿಗೆ ಒಳ್ಳೆ ಶಿಕ್ಷಣ ಕೊಡಬೇಕು ಅನ್ನುವಂಥ ಸದುದ್ದೇಶದಿಂದ ಮಾಡಿರುವಂತ ಈ ಸಂಸ್ಥೆಗಳು. ಇಲ್ಲಿ ಯುಗಾದಿ ಸಂಕ್ರಾಂತಿಯನ್ನು ನಿಷೇಧ ಮಾಡುವಂತ ಹುನ್ನಾರ ಮಾಡಿ ಎಲ್ಲ ಧರ್ಮಗಳ ಹಬ್ಬಗಳ ನಿಷೇಧ ಅನ್ನುವಂಥ ಒಂದು ಸಬೂಬನ್ನ ಹೇಳುವಂತ ಕೆಲಸ ಸುತ್ತೋಲೆಯ ಮೂಲಕ ಮಾಡಲಾಗಿದೆ. ನಾನು ಕರ್ನಾಟಕ ಸರ್ಕಾರಕ್ಕೆ ಸವಾಲ್ ಹಾಕ್ತೇನೆ, ಇದೇ ರೀತಿಯ ಸುತ್ತೋಲೆಯನ್ನ ನೀವು ಅಲ್ಪಸಂಖ್ಯಾತರ ಇಲಾಖೆ ಅಡಿಯಲ್ಲಿ ನಡೆಯುವಂತ ವಸತಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಮಾಡುವ ಧೈರ್ಯ ಈ ಸರ್ಕಾರಕ್ಕಿದೆಯಾ? ನೀವು ಹಿಂದೂ ಧರ್ಮದ ಹಬ್ಬಗಳ ಮೇಲೆ ಮಾತ್ರ ಗದಾ ಪ್ರಹಾರ ಮಾಡುವಂತ ಕೆಲಸ ಯಾಕೆ ಮಾಡ್ತಿದ್ದೀರಿ? ನಿಮಗೆ ಹಿಂದೂಗಳ ಮತಗಳು ದೊರಕ್ತಾ ಇಲ್ಲ. ಲೋಕಸಭಾ ಚುನಾವಣೆಯನ್ನ ಮನಸ್ಸಿನಲ್ಲಿಟ್ಕೊಂಡು ಸನ್ಮಾನ್ಯ ಸಚಿವರು ಕ್ರೈಸ್ ಮೂಲಕ ಈ ಹಬ್ಬವನ್ನು ನಿಷೇಧಿಸುವಂತ ಹುನ್ನಾರ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ನೀವು ಸ್ಪಷ್ಟೀಕರಣ ಕೊಡಬೇಕಾಗತ್ತೆ. ಹಿಂದೂ ಸಮಾಜ ಇದನ್ನು ಸಹಿಸಲ್ಲ ಅನ್ನುವಂತ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀವಿ. ಹಿಂದೂ ಧರ್ಮದಲ್ಲಿ ಇವತ್ತು ಉಂಟಾಗಿರುವಂತಹ ಪ್ರತಿರೋಧವನ್ನ ಗಮನಿಸಿ ಕರ್ನಾಟಕ ಸರ್ಕಾರದ ಈ ಕ್ರೈಸ್ತ ಶಿಕ್ಷಣ ಸಂಸ್ಥೆಗಳು ಈಗ ಸಾಯಂಕಾಲದ ಹೊತ್ತಿಗೆ ಒಂದು ಸುತ್ತಲೂ ವಾಪಸ್ ಪಡೆಯುವಂತ ಆದೇಶವನ್ನು ಮಾಡಿದ್ದಾರೆ. ಆದ್ರೆ ನನಗೆ ಬಹಳ ಸ್ಪಷ್ಟವಾಗಿ ಸನ್ಮಾನ್ಯ ಮಂತ್ರಿಗಳು ಯಾರು ಈ ಒಂದು ಒಂದು ಹಿಂದೂ ಧರ್ಮದ ಮೇಲೆ, ಹಿಂದೂ ಧರ್ಮದ ಹಬ್ಬಗಳ ಮೇಲೆ ಅದನ್ನ ಆಚರಿಸುವಂತ ಮಕ್ಕಳು ಮತ್ತು ಶಿಕ್ಷಕರ ಮೇಲೆ ಗದಪ್ರಹಾರ ಮಾಡುವಂತ ಆದೇಶ ಮಾಡಿದ್ದಾರೆ, ಅವರು ರಾಜೀನಾಮೆ ಕೊಡಬೇಕು. ಇದಕ್ಕೆ ಕಾರಣೀಕರ್ತರಾಗಿರುವಂತಹ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳಬೇಕು. ನೀವು ಲೋಕಸಭಾ ಚುನಾವಣೆಯನ್ನು ಮನಸ್ಸಲ್ಲಿ ಇಟ್ಕೊಂಡು ಮುಸ್ಲಿಂ ತುಷ್ಟೀಕರಣ ಮಾಡಬೇಕು ಅಂತ ಹೇಳಿ ಅವರ ಶಾಲೆಗಳಲ್ಲಿ ಮಾಡದೇ ಇರುವಂತಹ ಕೆಲಸವನ್ನ ನೀವು ಹಿಂದೂ ವಿದ್ಯಾರ್ಥಿಗಳು ಓದುವಂತಹ ಶಾಲೆಗಳಲ್ಲಿ ಹಬ್ಬ ನಿಷೇಧ ಮಾಡ್ತೀರಿ ಅಂತ ಹೇಳಿದ್ರೆ ಇದು ನಾಚಿಕೆಗೇಡು. ಸರ್ಕಾರ ತಕ್ಷಣ ಈಗ ಆ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಸನ್ಮಾನ್ಯ ಸಚಿವರು ಯಾರು ಈ ಟಿಪ್ಪಣಿಯನ್ನು ಕೊಟ್ಟಿದ್ದಾರೆ ಅವರು ರಾಜೀನಾಮೆ ಕೊಡಬೇಕು, ಕ್ಷಮೆ ಕೋರಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ಅದರ ಜೊತೆಗೆ ಇದೇ ರೀತಿಯ ಸುತ್ತೋಲೆಯನ್ನ ನೀವು ಅಲ್ಪಸಂಖ್ಯಾತರ ಶಾಲೆಗಳಲ್ಲಿ ನಮಾಜ್ ಮಾಡಬಾರ್ದು, ನೀವು ರಂಜಾನ್ ಆಚರಣೆ ಮಾಡಬಾರ್ದು, ನೀವು ಕ್ರಿಸ್ಮಸ್ ಆಚರಣೆ ಮಾಡಬಾರ್ದು, ಈದ್ ಮಿಲಾದ್ ಆಚರಣೆ ಮಾಡಬಾರ್ದು ಅನ್ನುವಂಥ ಹೇಳುವ ದಾಷ್ಟ್ಯ ಧೈರ್ಯ ನಿಮಗಿದೆಯಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಇವತ್ತು ಹಿಂದೂ ಸಮಾಜ ಮಾಡ್ತಾ ಇದೆ. ತಕ್ಷಣ ಸರ್ಕಾರ ಈ ನಡೆದಿರುವಂಥ ಅಚಾತುರ್ಯಕ್ಕೆ ಕ್ಷಮೆಯನ್ನು ಕೋರಬೇಕು ಅನ್ನುವಂಥ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ.